ಬ್ರಹ್ಮಕಲಶೋತ್ಸವದ ಏನು 6 ದಿನಗಳು ಅತ್ಯಂತ ಇವತ್ತಿನಿಂದ ಆರಂಭಗೊಂಡು ಮುಂದಿನ 6 ದಿನಗಳು ಕೂಡ ಇಲ್ಲಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳಾಗಿರ್ಬೋದು, ಅನ್ನದಾನದ ವ್ಯವಸ್ಥೆಗಳಾಗಿರ್ಬೋದು, ಅಥವಾ ಸಾಂಸ್ಕೃತಿಕ ಸಮಿತಿಗಳಾಗಿರ್ಬೋದು, ಸಭಾ ಕಾರ್ಯಕ್ರಮ ಆಗಿರ್ಬೋದು, ಒಟ್ಟು ವೈದಿಕ ಆಗಿರ್ಬೋದು, ಎಲ್ಲವೂ ಕೂಡ ಬ್ರಹ್ಮಕಲಶೋತ್ಸವ ಆ ಸಮಿತಿಯ ಒಂದು ಜವಾಬ್ದಾರಿ ಮತ್ತು ಉಸ್ತುವಾರಿಯಲ್ಲಿರುವಂಥದ್ದು. ಬಹುಶಃ ಅದನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಮತ್ತು ಯಾವ ರೀತಿಯಾಗಿ ನಡೆಯಲಿಕ್ಕಿದೆ ಎನ್ನುವುದಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಬ್ರಹ್ಮಕಲಶೋತ್ಸವ ಸಮಿತಿಯ ಉಪಾಧ್ಯಕ್ಷರು ಕೂಡ ಹೌದು, ನಿವೃತ್ತ BSF commandant ಕೂಡ ಹೌದು, uppinangady ಯ ಅಮೂಲ್ಯ HP gas ಏಜೆನ್ಸಿಯ ಮಾಲಕರು ಆಗಿರುವಂತಹ ಬಿ ಚಂದಪ್ಪ ಮೂಲ್ಯ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರ ಹತ್ರ ಮಾತಾಡೋಣ. ಸರ್ ನಮಸ್ತೆ. ಬ್ರಹ್ಮಕಲಶೋತ್ಸವಕ್ಕೆ ಯಾವ ರೀತಿಯಾದಂತಹ ಸಿದ್ಧತೆ, ಇನ್ನು 6 ದಿನಗಳು ಯಾವ ರೀತಿಯಾಗಿ ನಡೆಯಲಿಕ್ಕೆ ಇರುವಂಥದ್ದು?
ಸಮಸ್ತ ಸುದ್ದಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಈ ಬ್ರಹ್ಮಕಲಶದ ಪ್ರಾರಂಭವಾಗಿ ಹೊರೆಕಾಣಿಕೆ ವಿಜೃಂಭಣೆ ನಡೆದಿರುವುದು ನಿಮಗೆಲ್ಲ ತಿಳಿದ ವಿಷಯ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅಪೇಕ್ಷಿಸಿದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರೆಕಾಣಿಕೆ ಬಂದು ಇಡೀ ನಮ್ಮ ಉಗ್ರಾಣ ತುಂಬಿ ತುಳುಕುತ್ತಿದೆ. ಅದಕ್ಕೆ ಈ ಊರ ಮಾರ ಪರವರ ಮಾನ್ಯರಿಗೆ ಅನಂತರ ಧನ್ಯವಾದಗಳು. ಅದಲ್ಲದೆ ಇತ್ತೀಚೆಗೆ ಹಳೆಗೇಟು ಸುಬ್ರಹ್ಮಣ್ಯ ರೋಡ್ನಲ್ಲಿ ಅನ್ಯ ಧರ್ಮೀಯರು ಮುಸಲ್ಮಾನರು ಎಲ್ಲ ಸೇರಿಕೊಂಡು ಉತ್ತಮ ರೀತಿಯಲ್ಲಿ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಓಕೆ.
ತುಂಬ ಈ ಹೊರೆ ಕಾಣಿಕೆಯನ್ನು ಸೇರಿಸಿದರೆ ನಾವು ಸ್ವೀಕರಿಸಿದ್ದೇವೆ.
ಹ್ಮ್
ಅದಕ್ಕೂ ನಮಗೆ ತುಂಬ ಸಂತೋಷ.
ಹ್ಮ್
ನಮ್ಮ ಈ ಸೌಹಾರ್ದತೆಯಿಂದ ಈ ಒಂದು ಕಾರ್ಯಕ್ರಮ ನಡೆಯುತ್ತಿರುವುದು ಊರಿಗೆ ಸುಭಿಕ್ಷೆ ಅಂತ ಗ್ರಹಿಸುತ್ತೇನೆ.
ಹ್ಮ್ ಹ್ಮ್ ಹಾಂ
ಈ 13 ಈ 23ರ ತನಕ ಈ ಕಾರ್ಯಕ್ರಮದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತಿದೆ.
ಹ್ಮ್ ಹ್ಮ್
ಇದಕ್ಕೆ ಹೆಚ್ಚಿನ ಅದನ್ನು ಸಮಿತಿಗಳನ್ನು ರಚಿಸಿದ್ದೇವೆ ಅಥವಾ ಎಲ್ಲ VIPಗಳನ್ನು ಆಮಂತ್ರಿಸಿದ್ದೇವೆ.
ಹ್ಮ್ ಹ್ಮ್
ಎಲ್ಲವೂ ಸುಸೂತ್ರವಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಈ ಸುಬ್ರಹ್ಮಣ್ಯ ದೇವರ ಈ 13 ವರ್ಷಕ್ಕೊಂದು ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರ ಆಶೀರ್ವಾದ ಪಡಿಬೇಕು ಅಂತೇಳಿ ನನ್ನ ಅಪೇಕ್ಷೆ.
ಹ್ಮ್ ಹ್ಮ್ ಓಕೆ. ಈಗ ಎಲ್ಲ ದಿವಸಗಳು ಕೂಡ ಮಧ್ಯಾಹ್ನ ಮತ್ತು ರಾತ್ರಿ ಅನ್ನದಾನದ ವ್ಯವಸ್ಥೆಗಳು ನಡೆಯುತ್ತದೆ. ಸೊ ಬಹುಶಃ ಅನ್ನದಾನಕ್ಕಾಗಿ ಸಿದ್ಧತೆಗಳು ಅಥವಾ ಹಸಿರು ಕಾಣಿಕೆಯಲ್ಲಿ ಎಲ್ಲವೂ ಬಂದಿದೆ ಅಥವಾ ಹೊರತಾಗಿ ಬೇರೆ ಕಡೆಯಿಂದ ಬರಲಿಕ್ಕೆ ಇದೆಯಾ ಇನ್ನು?
ಈಗ ನಿರಂತರ ನಮ್ಮದಂದರೆ ಒಂದನೇದು ಈ ಅನ್ನದಾನ, ಎಷ್ಟು ಮಧ್ಯಾಹ್ನ ಬೆಳಿಗ್ಗೆ ಒಂದು 10 ಗಂಟೆವರೆಗೆ ಉಪಹಾರ, ಆನಂತರ ಮಧ್ಯಾಹ್ನ ಅನ್ನದಾನ, ಅದೇ ರೀತಿ ಸಂಜೆ ಊಟ.
ಹ್ಮ್ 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 ಹ್ಮ್
ಎಲ್ಲ ಬಂದ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಟೀಮ್ಗಳಿಗೆ ಪ್ರತಿಯೊಬ್ಬರಿಗೂ ನಾವು ಇದು ಪೂರೈಸ್ತೇವೆ.
ಹ್ಮ್ ಹ್ಮ್ ಹ್ಮ್
ನಿರಂತರ ಈ ದೇವಸ್ಥಾನದ ಎದುರುಗಡೆ ನಮ್ಮ ಶ್ರೀ ಜಯರಾಮ್ ಭಟ್ ವೇದಿಕೆಯಲ್ಲಿ ನಿರಂತರ ಭಜನೆ ನಡೀತಾ ಇದೆ.
ಹ್ಮ್ ಹ್ಮ್ ಓಕೆ.
ಸಾಧಾರಣ ಒಂದು 25-30 ತಂಡಗಳು ಈಗಲೇ ಭಾಗವಹಿಸಿದ್ದಾರೆ.
ಹ್ಮ್ ಹ್ಮ್
ನಿರಂತರ ಭಜನೆ ನಡೀತದೆ. ಅಲ್ಲದೆ ಕಾರ್ಯಕ್ರಮವು ಕೂಡ ಸುಸೂತ್ರವಾಗಿ ಆ ಟೈಮ್ಗೆ ಅನುಸಾರವಾಗಿ ಅದನ್ನು ಅನ್ನ ಸಂತರ್ಪಣೆ ಎಲ್ಲ ಸಾಂಸ್ಕೃತಿಕ ಕಾರ್ಯಗಳು ನಡೀತಾ ಇರ್ತದೆ.
ಹ್ಮ್ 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 ಹ್ಮ್
ಅನ್ನ ಸಂತರ್ಪಣೆ ಇದು ಲಾಸ್ಟಿಗೆ 23ಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ಯಾಕಂದರೆ ಆ ದಿವಸ ಬ್ರಹ್ಮಕಲಶೋತ್ಸವ ಆದ ನಂತರ, ಪೂಜೆ ಆದ ನಂತರ ಅನ್ನ ಸಂತರ್ಪಣೆ ನಡೀತದೆ.
ಹ್ಮ್
ಇಲ್ಲದ್ರೆ ನಿರಂತರ ಬಂದವರಿಗೆ ಅನ್ನ ಸಂತರ್ಪಣೆ ನಡೆಯುವಂಥ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ಓಕೆ. ಈಗ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಆಗಬೇಕಾದ್ರೆ ಒಂದಷ್ಟು ಇಲ್ಲಿ ಸಂಘಟನೆ, ಕಾರ್ಯಕರ್ತರು ಕೆಲಸ ಬಹಳಷ್ಟು ತಿಂಗಳ ಹಿಂದಿನಿಂದ ಇಲ್ಲಿ ಕೆಲಸ ಆಗ್ತಾ ಇರಬಹುದು ಬಹುಶಃ. ಯಾವ ರೀತಿಯಾಗಿ ನಡೆದಿದೆ ಸಿದ್ಧ ಕೆಲಸಗಳು?
ಇಲ್ಲಿಯ ವಿಶೇಷ ಅಂದರೆ ಇಲ್ಲಿಯ ಊರಿನವರು ಈ ಕೆಲಸವನ್ನು ಸಾಧಾರಣ 11 ತಿಂಗಳಿಗೆ ಮೊದಲೇ ಶುರು ಮಾಡಿದ್ದಾರೆ.
ಓಕೆ.
ಆನಂತರ ನಿರಂತರ ಈ ಏರಿಯಾದ ಅಭಿವೃದ್ಧಿಗೆ ಬೇಕಾಗಿ ಹೊಸತು ಬ್ರಹ್ಮಕಲಶೋತ್ಸವ ಇದರಲ್ಲಿ ನಾವು ಅಷ್ಟಮಂಗಳಲ್ಲಿ ಕೇಳಿದಾಗ ಕೆಲವೊಂದು ಇದರಲ್ಲಿ ಈ ಸ್ಥಳದ ದೋಷಗಳಿದ್ದಾವೆ, ಅದನ್ನು ಪರಿಹಾರ ಆಗಬೇಕು, ಅದಕ್ಕೆ ಪರಿಹಾರ ಕಾರ್ಯ ನಡೆಯಿತು. ಆನಂತರ ಈ ದೇವರಿಗೆ ನಾಗನ 2 ಮೂರ್ತಿ ತಂದು ಹಿಂದುಗಡೆ ಎರಡುಗಡೆ ಅದಕ್ಕೂ ಪೂಜೆ ಮಾಡಿ ಅದನ್ನು ಕಟ್ಟೆ ಕಟ್ಟಬೇಕು ಅಂತ ಬಂತು. ಅದಲ್ಲದೆ ಇಲ್ಲಿ ಬ್ರಹ್ಮರಕ್ಷಕನ ಇಲ್ಲಿ ವಾಸ್ತವ ಇಲ್ಲ ಆಯಿತು, ಅದು ಊರಿನವರಿಗೆಲ್ಲ ದೋಷ ಉಂಟು ಕೇಳಿ ಬಂತು. ಆದ್ದರಿಂದ ಆ ಬ್ರಹ್ಮರಕ್ಷಣೆಗೆ ಬೇಕಾದನ್ನು ಕಟ್ಟೆ ಕಟ್ಟಿ ಅದನ್ನು ಕೂಡ ಇದು ಮಾಡಿದೆ.
ಓಕೆ.
ಅಂದರೆ ಪರಿಪೂರ್ಣ ಏನೆಲ್ಲ ಬ್ರಹ್ಮ ಇದರಲ್ಲಿ ಅಷ್ಟಮಂಗಳಲ್ಲಿ ಕೇಳಿ ಯಾವ ರೀತಿಯದೆಲ್ಲ ಆಗಬೇಕಾದಂತೆಲ್ಲವನ್ನು ಸುಸೂತ್ರವಾಗಿ 10-11 ತಿಂಗಳಲ್ಲಿ ನಡೆಸಿ ಈಗ ನಾವು ಅಂತಿಮ ಘಟ್ಟದಲ್ಲಿದ್ದೇವೆ. ಅದೇ ರೀತಿ ಎಲ್ಲರ ಸಹಕಾರ ದೊರೆಯುತ್ತಾ ಉಂಟು.
ಓಕೆ.
ಅದಕ್ಕೆ ಬ್ರಹ್ಮಕಲಶೋತ್ಸವ ಸಾಧಾರಣ ತುಂಬ ಒಂದು 50-60 ಲಕ್ಷ ವೆಚ್ಚ ಆದರೂ ಕೂಡ ಅದಕ್ಕೇನು ತೊಂದರೆ ಆಗದೆ ಎಲ್ಲ ರೀತಿಯ ಸಹಕಾರ ನಮಗೆ ಆರ್ಥಿಕವಾಗಿ ಅಲ್ಲದೆ ಈ ಹೊರೆ ಕಾಣಿಕೆ ದೊರೆ ಎಲ್ಲ ಸಿಗ್ತಾ ಇದೆ. ಅದರಲ್ಲಿ ಏನು ತೊಂದರೆ ಆಗಲಿಕ್ಕಿಲ್ಲ, ದೇವರ ಅನುಗ್ರಹದಿಂದ ಸುಸೂತ್ರವಾಗಿ ನಡೀಬೋದು ಅಂತೇಳಿ ನನ್ನ ಅನಿಸಿಕೆ.
ಓಕೆ. ಈಗ ಬ್ರಹ್ಮಕಲಶೋತ್ಸವ ಅಂದಾಗ ಊರಿನ ಭಕ್ತರು ಮಾತ್ರ ಅಲ್ಲ, ಪರವೂರಿನ ಭಕ್ತರು ಕೂಡ ಆಗಮಿಸ್ತಾರೆ. ಅವರು ಬ್ರಹ್ಮಕಲಶೋತ್ಸವ ಸಮಿತಿಯ ಪದಾಧಿಕಾರಿಯಾಗಿದ್ದುಕೊಂಡು ಪರವೂರಿನ ಭಕ್ತರನ್ನು ಹೇಗೆ ಆಹ್ವಾನಿಸ್ತೀರಿ ಅಂತ?
ಅಂದರೆ ಈ ಧಾರ್ಮಿಕ ಶ್ರದ್ಧೆದವರು, ಗಣ್ಯರು, ರಾಜ ಹೇಗಿದ್ದರೂ ಒಂದು ಧಾರ್ಮಿಕ ಅಂತೇಳಿ ಅಲ್ಲಿ ಇದ್ದೇ ಇರ್ತದೆ, ಧಾರ್ಮಿಕ ಅಥವಾ ರಾಜಕೀಯದವರು.
ಹೌದು.
ಅದೇ ರೀತಿ ಆ ಧಾರ್ಮಿಕ ರಾಜಕೀಯವರು ಎಲ್ಲರನ್ನೂ ನಾವು ಕರೀತಾ ಇದ್ದೇವೆ, ಎಲ್ಲರೂ ಬರ್ತಾ ಇದ್ದಾರೆ. ಅವರಿಗೂ ಕೂಡ ತಕ್ಕ ವ್ಯವಸ್ಥೆ ನಾವು ಇದರಲ್ಲಿ ಧಾರ್ಮಿಕ ಸಭೆ ನಡೆಸಿ ಅವರನ್ನು ಕೂಡ ಗೌರವಾರ್ಥ ಕೊಳ್ಳುವಂಥ ಒಂದು ವ್ಯವಸ್ಥೆ ಇದೆ.
ಆಶೀರ್ವಚನ ಕೊಡಲಿಕ್ಕೆ ಬರ್ತಾರೆ ಸ್ವಾಮೀಜಿಗಳು
ಆಶೀರ್ವಚನಕ್ಕೂ ಇದೆ, ಸ್ವಾಮಿಗಳು ಬರ್ತಾರೆ, ಆಶೀರ್ವಾದ.
ಓಕೆ. ಒಟ್ಟು ಕಾರ್ಯಕ್ರಮ ಯೋಜನೆಯ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದು.
ಈಗ ನಾವು ಈ ಪ್ರಾರಂಭದ ಹಂತದಲ್ಲೇ ನಾವು ನೋಡಿದ ಹಾಗೆ ಅತೀ ವಿಜೃಂಭಣೆಯ ಒಂದು
ಹೊರೆ ಕಾಣಿಕೆ ಆಗ.
ಹೊರೆ ಕಾಣಿಕೆ ನಡೆದದ್ದು ನೀವೇ ನೋಡಿರ್ಬೋದು ಇಡೀ ಶೇಟಲ್ಲಿ.
ಹೌದು.
ಅಂದರೆ ನಾವು ನಿರೀಕ್ಷೆಗಿಂತಲೂ ಮೀರಿ ಹೆಚ್ಚಿನ ಭಕ್ತರು ಇದರಲ್ಲಿ ಭಾಗವಹಿಸಿದ್ದು ನಮಗೆಲ್ಲ ಕಾರ್ಯಕರ್ತರಿಗೆ ತುಂಬ ತೃಪ್ತಿ ಬಂದಿದೆ.
ಓಕೆ.
ಆದ್ದರಿಂದ ಭಗವಂತನ ಕೃಪೆ ಎಲ್ಲರ ಮೇಲೆ ಇದೆ ಅಂತ ಕಾಣ್ತದೆ. ಆದ್ದರಿಂದ ಇನ್ನೂ ಈ ರೀತಿ ಈ ಕ್ಷೇತ್ರದ ಅಭಿವೃದ್ಧಿ ಬೆಳಗಲಿ ಅಂತೇಳಿ ನಾವು ಪ್ರಾರ್ಥಿಸ್ತೇವೆ.
ಸರಿ, thank you sir, ಧನ್ಯವಾದ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.